Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಕಾರ್ಡ್ ರೀಡಿಂಗ್ ಇರುತ್ತೆ. ಈ ಒಂದು ಪಿಕ್ ಕಾರ್ಡ್ ರೀಡಿಂಗ್ ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದೀರಾ, ನಿಮ್ಮ ಕನೆಕ್ಷನ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ, ಮೂರನೇ ವ್ಯಕ್ತಿಗಳಿದ್ದಾರೆ. ಆ ಮೂರನೇ ವ್ಯಕ್ತಿಗಳು ಯಾರು ಬೇಕಾದ್ರೂ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನಿಮ್ಮನ್ನ ಹೊರತುಪಡಿಸಿ ನಿಮ್ಮ ವ್ಯಕ್ತಿ ಬೇರೆಯವ್ರ ಜೊತೆಗಿದ್ದಾರೆ, ಕನೆಕ್ಷನ್ ಅಲ್ಲಿ ಇದ್ದಾರೆ ಅಂತಂದ್ರೆ ಈ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮ್ಮೆಲ್ಲರಿಗೂ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಯಾವಾಗ ಎಂಡ್ ಆಗತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಉದ್ದೇಶ ಏನು, ಅಂಡ್ ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮ್ಮ ಕನೆಕ್ಷನ್ ಅಲ್ಲಿ ಯಾಕಿದೆ, ಪ್ರತಿಯೊಂದು ಮಾಹಿತಿನ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಸೊ ದಯವಿಟ್ಟು ಈ ಒಂದು ರೀಡಿಂಗ್ ನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಅಂಡ್ ಈ ಒಂದು ರೀಡಿಂಗ್ Timeless reading ಆಗಿರುತ್ತೆ. ನೀವು ಯಾವುದೇ ವರ್ಷ ಯಾವುದೇ ತಿಂಗಳು ಫಾರ್ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಆ್ಯಂಡ್ ಪರ್ಸನಲ್ ರೀಡಿಂಗು ಮತ್ತು ಟ್ಯಾರೋ ಕೋರ್ಸ್ನ ತಗೊಳ್ಳೋದಕ್ಕೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅವರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್. ಗೈಸ್, ಯಾರೆಲ್ಲ ಕಾರ್ನೇಲಿನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಡ್ ಆಗುತ್ತಾ, ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮ್ಮ ಜೀವನದಲ್ಲಿ ಏನಕ್ಕಿದೆ, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ.
ಮಾಡೋಣ.
So let's begin. So one second, sorry, yeah, oh my god, okay. Okay, so bottom of the card Eight of Wands ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ರ, we have Eight of Wands, Death card and Five of Cups, Five of Pentacles, okay, and we have Knight of Cups, Wheel of Fortune, ಆಮೇಲೆ we have Seven of Wands ಮತ್ತೆ Queen of Cups. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, so definitely third party situation day by day ತುಂಬಾನೇ ಡಾಮಿನೇಟ್ ಆಗ್ತಾ ಇದೆ. ಥರ್ಡ್ ಪಾರ್ಟಿ ಸಿಚುಯೇಷನ್ ಅಂತ ನೀವು ತುಂಬಾನೇ ಸಫರ್ ಆಗ್ತಾ ಇದ್ರ, ಈ ಒಂದು ಕನೆಕ್ಷನ್ಗೆ ತುಂಬಾನೇ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಅಂಡ್ ಎಲ್ಲೋ ಒಂದು ಕಡೆ ನೀವು ನಿಮ್ಮ ವ್ಯಕ್ತಿ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಈಗ already on and off communication ಅಲ್ಲಿ ಇದ್ದೀರಾ, ಬ್ಲಾಕ್ ಎನರ್ಜಿಯಲ್ಲಿ ಇದ್ದೀರಾ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿನ ನೀವು ತುಂಬಾನೇ ಪ್ರಯತ್ನ ಪಡ್ತಾ ಇದ್ರ ದಟ್ ನನ್ನ ವ್ಯಕ್ತಿ ಜೊತೆಗೆ ನಾನು ಮಾತಾಡಬೇಕು, ಕಮ್ಯುನಿಕೇಶನ್ ಮಾಡಬೇಕು, ಮಾತಾಡಬೇಕು, ಅವ್ರ ಜೊತೆಗೆ ನಾನು ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡಬೇಕು. ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿರ್ಬೋದು, ಅಥವಾ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇರ್ಬೋದು, ಅಥವಾ ಈಗ ಆಲ್ರೆಡಿ ಕಮ್ಯುನಿಕೇಶನ್ ನೀವಿಬ್ರು ಮಾಡ್ತಾ ಇಲ್ಲ.
ಯಾಕೆ ಅಂತ ಅಂದ್ರೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ನಿಮ್ಮ ಕನೆಕ್ಷನ್ಗೆ ತುಂಬಾನೇ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಡಾಮಿನೇಟ್ ಮಾಡ್ತಾ ಇದ್ದಾರೆ ನಿಮ್ಮ ವ್ಯಕ್ತಿಗೆ. ಸೊ ನಿಮ್ಮ ವ್ಯಕ್ತಿ ಅವರ ಒಂದು ಕಂಟ್ರೋಲ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಎಲ್ಲೋ ಒಂದು ಕಡೆ ನನಗೆ ಈ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮ್ಮ ಇಬ್ಬರ ಕನೆಕ್ಷನ್ ಅಲ್ಲಿ there is a female, ಒಂದು ಫಿಮೇಲ್ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಆ ಒಂದು ಫಿಮೇಲ್ ಎನರ್ಜಿ ಯಾರು ಬೇಕಾದ್ರೂ ಆಗಿರ್ಬೋದು, ಅವರ ಫ್ರೆಂಡ್ ಆಗಿರ್ಬೋದು, ಅವರ ಸಿಸ್ಟರ್ಸ್ ಆಗಿರ್ಬೋದು, ಅಥವಾ ಅವರ ತಾಯಿ ಆಗಿರ್ಬೋದು. ಎಲ್ಲೋ ಒಂದು ಕಡೆ ನನಗೆ ಡಾಮಿನೇಟ್ ಆಗಿ ಏನ್ ಕಾಣಿಸ್ತಾ ಇದೆ ಅಂತ ಅಂದ್ರೆ, ಸೊ I think ನಿಮ್ಮನ್ನ ಹೊರತುಪಡಿಸಿ ನಿಮ್ಮ ವ್ಯಕ್ತಿ ಅವರ ತಾಯಿನ ತುಂಬಾ ಜಾಸ್ತಿ ನಂಬ್ತಾರೆ. ಅವ್ರ ತಾಯಿ ಏನ್ ಹೇಳ್ತಾರೆ ಅದನ್ನ ಅವ್ರು ಜಾಸ್ತಿ ಫಾಲೋ ಮಾಡ್ತಾರೆ, ಕೇಳ್ತಾರೆ. ಎಲ್ಲೊಂದ್ ಕಡೆ ಅವ್ರ ತಾಯಿ ಈ ಒಂದು ಪ್ರೀತಿಗೆ ಅಪೋಸ್ ಮಾಡ್ತಾ ಇದ್ರೆ, ಈ ಒಂದು ಕನೆಕ್ಷನ್ಗೆ ಅಪೋಸ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ವ್ಯಕ್ತಿಗೆ ಅವರ ತಾಯಿನ ಹೊರತುಪಡಿಸಿ ಬೇರೆಯವ್ರನ್ನ ಚೂಸ್ ಮಾಡ್ಕೊಳ್ಳೋದಿಕ್ಕಾಗ್ಲಿ, ಅವರ ತಾಯಿ ಯಾರನ್ನ ಚೂಸ್ ಮಾಡ್ತಾರೆ ಅವ್ರನ್ನೇ ಒಪ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ನಿಮ್ಮ ವ್ಯಕ್ತಿ ಇವಾಗ ಮೈಂಡ್ ಸೆಟ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. So definitely third party situation ಇಂದ ನಿಮ್ಗೆ ತುಂಬಾನೇ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಸೊ I think ನೀವು ತುಂಬಾನೇ ಕಾಂಪ್ರಮೈಸ್ ಮಾಡ್ಕೊಳ್ತಾ ಇದ್ದೀರಾ ಅಂಡ್ ಪ್ರತಿ ಸತಿನೂ ನೀವೇ ಈ ಒಂದು ಕನೆಕ್ಷನ್ ಅಲ್ಲಿ ಸೋಲ್ತಾ ಇದ್ದೀರಾ, ಎಫರ್ಟ್ ಆಗ್ತಾ ಇದ್ದೀರಾ. ಬಟ್ ನಿಮ್ಮ ವ್ಯಕ್ತಿ ಆ ಕಡೆಯಿಂದ ಏನು ಎಫರ್ಟ್ ಆಗ್ತಾ ಇಲ್ಲ, ಆ ಕಡೆಯಿಂದ ಅವ್ರು ಏನು ರಿಸ್ಕ್ ನ ತಗೊಳ್ತಾ ಇಲ್ಲ. ಯಾಕೆಂತಂದ್ರೆ ಅವರ ತಾಯಿಯ ವಿರುದ್ಧವಾಗಿ ನಿಮ್ಮ ವ್ಯಕ್ತಿ ಹೋಗೋದಿಲ್ಲ ಅಂತ ಹೇಳ್ಬೋದು. ಸೊ ಆ ಒಂದು ಕಾರಣಕ್ಕೆ ನಿಮ್ಗೆ ತುಂಬಾನೇ ಫ್ರಸ್ಟ್ರೇಷನ್ ಬರುತ್ತೆ, ಕೋಪ ಬರುತ್ತೆ, ನಿಮ್ಗೂ ಕೂಡ ತುಂಬಾ ತುಂಬಾ ಜೆಲಸಿ ಆಗತ್ತೆ. ಯಾಕೆ ಅವ್ರ ತಾಯಿ ಹೇಳಿದ ಮಾತು ಇವ್ರು ಕೇಳ್ತಾರೆ, ಯಾಕೆ ಅವ್ರ ತಾಯಿ ಹೇಳಿದ್ನ ಇವ್ರು ಫಾಲೋ ಮಾಡ್ಬೇಕು, ಯಾಕೆ ಅವ್ರ ತಾಯಿ ನನ್ನ ಅಪೋಸ್ ಮಾಡ್ತಾ ಇದ್ದಾರೆ, ಪ್ರೀತಿ ಮಾಡ್ಬೇಕಾದ್ರೆ ನನ್ನ ವ್ಯಕ್ತಿ ಗೊತ್ತಿರ್ಲಿಲ್ವ, ಅವ್ರ ತಾಯಿ ಒಪ್ಕೊಳ್ಳೋದಿಲ್ವಾ ಅಂತ. ಸೊ ನಿಮ್ಮ ತಲೆನಲ್ಲಿ ಈ ತರ ಎಲ್ಲ ಓಡ್ತಾ ಇದೆ. ಸೊ ಅಟ್ this moment ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ವ್ಯಕ್ತಿನೂ ಕೂಡ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ, ಅಥವಾ ಅವರು ನಿಮ್ಮ ಜೊತೆಗೆ ನೋ ಕಮ್ಯುನಿಕೇಶನ್ ಅಲ್ಲಿ ಇದ್ರೂನು ಕೂಡ ರಿಸ್ಕ್ ನ ತಗೊಳ್ತಾ ಇಲ್ಲ, ಎಫರ್ಟ್ ಆಗ್ತಾ ಇಲ್ಲ ಅಂತ ಅಂದ್ರೂನು ಕೂಡ ಆ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಮಾತಾಡದೆ ಇರೋದಕ್ಕೆ ಅವ್ರಿಗೂ ಕೂಡ ತುಂಬಾನೇ ಕಷ್ಟ ಆಗ್ತಾ ಇದೆ, ತುಂಬಾ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. So they are thinking about you. So ಏನ್ ಮಾಡ್ಕೊಳ್ತಾ ಇದ್ದಾರೆ, ಹೇಗಿದ್ದಾರೆ, ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, ಥಿಂಕ್ ಮಾಡ್ತಾ ಇದ್ದಾರಾ, ಸೊ ನನ್ನ ರೀಚ್ ಮಾಡೋದಕ್ಕೆ ಅವರು ಪ್ರಯತ್ನ ಪಡ್ತಾ ಇದ್ದಾರಾ, ಈ ತರದೆಲ್ಲಾನು ಕೂಡ ತುಂಬಾನೇ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಒಂದು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ ಅಂತಾನೆ ನಾನು ಹೇಳ್ತೀನಿ. Because we have Knight of Cups ಮತ್ತೆ Wheel of Fortune. So definitely ಇವೆರಡು ಕಾರ್ಡ್ಗಳು ಬಂದಿದೆ. ಸೊ ಡೆಫಿನೆಟ್ಲಿ ಒಂದು ಡಿವೈನ್ ಟೈಮಿಂಗ್ ಇದೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಡ್ ಆಗತ್ತೆ. ಸೊ ಅವರ ತಾಯಿನೂ ಕೂಡ ಅವರ ಒಂದು ಮಗ ಅಥವಾ ಮಗಳು ಭಾವನೆಗಳನ್ನ ಅರ್ಥ ಮಾಡ್ಕೊಳ್ತಾರೆ, ಅವ್ರಿಗೆ ಏನ್ ಬೇಕು ಅದನ್ನ ಅವರು ಪೂರೈಸ್ತಾರೆ ಅಂತ ಹೇಳ್ಬೋದು ಎಲ್ಲೋ ಒಂದು ಕಡೆ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಅವರ ಒಂದು ತಾಯಿಗೆ ನಿಮ್ಮ ಪರ್ಸನ್ ತುಂಬಾನೇ ಕನ್ವಿನ್ಸ್ ಮಾಡ್ಬೋದು. ಸೊ ಮದ್ವೆ ವಿಚಾರವಾಗಿ ಅವರು ನಿಮ್ಮ ಬಗ್ಗೆ ಅವರ ತಾಯಿ ಹತ್ರ ಮಾತಾಡ್ಬೋದು. So for the first time.
ಈ ಒಂದು ವ್ಯಕ್ತಿ ಅವರ ತಾಯಿ ಹತ್ರ ಮುಂದೆ ಬರುವಂತ ದಿನಗಳಲ್ಲಿ ಆರ್ಗ್ಯೂ ಮಾಡ್ತಾರೆ, ನಿಮ್ಗೋಸ್ಕರ ರಿಸ್ಕ್ನ ತಗೊಳ್ತಾರೆ, ಎಫರ್ಟ್ ಹಾಕ್ತಾರೆ ಅಂತ ಹೇಳ್ತೀನಿ. ಬಟ್ ಸದ್ಯಕ್ಕೆ ಅವರು ಏನು ಎಫರ್ಟ್ ಹಾಕ್ತಾ ಇಲ್ಲ, ರಿಸ್ಕ್ ತಗೊಳ್ತಾ ಇಲ್ಲ. ಯಾಕೆಂತಂದ್ರೆ ಅವರ ತಾಯಿಯ ಮನ್ಸನ್ನ, ಹೃದಯವನ್ನ ನೋಯಿಸೋದಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಯಾಕಂತಂದ್ರೆ I think ನಿಮ್ಮ ವ್ಯಕ್ತಿ ಸಿಂಗಲ್ ಪೇರೆಂಟ್ ಇರ್ಬೋದು, ಆ ಒಂದು ಸಿಂಗಲ್ ಪೇರೆಂಟ್ ಅವರ ತಾಯಿ ಆಗಿರ್ಬೋದು. ಸೊ ಹಾಗಾಗಿ ತುಂಬಾನೇ ಪ್ರೀತಿ ಇದೆ, ಕೇರ್ ಇದೆ. ಸೊ ಅವ್ರ ತಾಯಿ ಏನ್ ಹೇಳ್ತಾರೆ ಅದೇ ವೇದವಾಕ್ಯ ಆಗಿದೆ ಇಷ್ಟು ವರ್ಷಗಳ ಕಾಲ. ಸೊ ಡೆಫಿನೆಟ್ಲಿ ಆ ಒಂದು ಕಾರಣಕ್ಕೆ ಒಂದು ಪ್ರೀತಿ ಜಾಸ್ತಿ ಇರೋದಕ್ಕೆ ಆ ಒಂದು ತಾಯಿನೂ ಕೂಡ ಅವರ ಒಂದು ನಿಮ್ಮ ವ್ಯಕ್ತಿನ ಬಿಟ್ಕೊಳಕ್ಕಾಗದೆ, ಇಟ್ಕೊಳಕ್ಕಾಗದೆ ಅವರು ಕೂಡ ಒದ್ದಾಡ್ತಾ ಇದ್ರೆ. ಬಟ್ ಆ ಒಂದು ಅವರು ತಾಯಿ ಅಷ್ಟೊಂದೇನು ಕೆಟ್ಟವ್ರಂತ ಅಲ್ಲ ಅಥವಾ ನೆಗೆಟಿವಿಟಿ ಇರುವಂತ ವ್ಯಕ್ತಿ ಅಲ್ಲ. ಬಟ್ ಆ ಒಂದು ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ರಿಲಿಜಿಯನ್ ಅಂತ ಅವ್ರಿಗೆ ಮ್ಯಾಟರ್ ಆಗತ್ತೆ, ಕ್ಯಾಸ್ಟ್ ಅನ್ನೋದು ಮ್ಯಾಟರ್ ಆಗತ್ತೆ, ಪದ್ಧತಿ, ಕಲ್ಚರ್, ಟ್ರೆಡಿಷನಲ್ ಎಲ್ಲಾನು ಕೂಡ ಮ್ಯಾಟರ್ ಆಗುತ್ತೆ. ಎಲ್ಲೋ ಒಂದು ಕಡೆ ಮುಂದೆ ಬರುವಂತ ದಿನಗಳಲ್ಲಿ ಅದೆಲ್ಲಾನು ಕೂಡ ಅವರ ಒಂದು ಮಗನಿಗೋಸ್ಕರ, ಮಗಳಿಗೋಸ್ಕರ ಅವರು ರಿಸ್ಕ್ನ ತಗೊಂಡು I think ಈ ಒಂದು ಕನೆಕ್ಷನ್ಗೆ ಗ್ರೀನ್ ಸಿಗ್ನಲ್ ಕೊಡುವಂತ ಎಲ್ಲಾ ಸಾಧ್ಯತೆಗಳಿದೆ. ಅಂಡ್ ಡೆಫಿನೆಟ್ಲಿ ಈ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಖಂಡಿತ ಎಂಡ್ ಆಗುತ್ತೆ ಅಟ್ the right time. ಒಂದು ಡಿವೈನ್ ಟೈಮಿಂಗ್ ಅಲ್ಲಿ ನಿಮ್ಮ ವ್ಯಕ್ತಿ ಒಂದು ಆಕ್ಷನ್ ತಗೊಳ್ತಾರೆ ಈ ಒಂದು ಕನೆಕ್ಷನ್ ಮೇಲೆ. ಅಂಡ್ ಡೆಫಿನೆಟ್ಲಿ ಅವರ ತಾಯಿ ಅಪೋಸ್ ಮಾಡೋದಿಲ್ಲ, ಅವ್ರ ತಾಯಿನ ಕನ್ವಿನ್ಸ್ ಮಾಡ್ತಾರೆ, ಅವ್ರ ತಾಯಿ ಜೊತೆಗೆ ಆರ್ಗ್ಯೂ ಮಾಡ್ತಾರೆ, ರಿಸ್ಕ್ನ ತಗೊಳ್ತಾರೆ, ಎಫರ್ಟ್ ಹಾಕ್ತಾರೆ. ಸೊ ಅವರು ನನಗೋಸ್ಕರ ತುಂಬಾನೇ ವೆಯ್ಟ್ ಮಾಡ್ತಾ ಇದ್ದಾರೆ, I should go ಅಂತೆಲ್ಲ ಹೇಳಿ ಅವರು ತುಂಬಾ ನಿಮ್ಮ ಹತ್ರ ಆಕ್ಷನ್ ತಗೊಳ್ತಾರೆ ಅಟ್ the right time. ಒಂದು ಟೈಮ್ಗೋಸ್ಕರ ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ ನಾನು ಜಾಸ್ತಿ ಜಗಳ ಮಾಡ್ಕೊಂಡು ಆರ್ಗ್ಯೂ ಮಾಡ್ಕೊಂಡು ನನ್ನ ತಾಯಿಗೂ ನೋಯಿಸೋದ್ ಬೇಡ, ಈ ಕಡೆ ನನ್ನ ತಾಯಿ ವಿರುದ್ಧನೂ ನಾನು ಹೋಗೋದ್ ಬೇಡ, ಅಥವಾ ನನ್ನ ವ್ಯಕ್ತಿನೂ ಕೂಡ ಬಿಟ್ಕೊಡೋದ್ ಬೇಡ. ಎಲ್ಲಾನು ಕೂಡ ಒಂದು ಟೈಮ್ ಬರ್ಲಿ, ಎಲ್ಲಾನು ಕೂಡ ನಾನು ಬ್ಯಾಲೆನ್ಸ್ ಮಾಡಿ ಒಂದು ಆಕ್ಷನ್ನ ತಗೊಳ್ತೀನಿ ಅಂತ ನಿಮ್ಮ ವ್ಯಕ್ತಿಯ ಮೈಂಡ್ ಸೆಟ್ ಇದೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಈ ಒಂದು ಕನೆಕ್ಷನ್ ಸಕ್ಸಸ್ ಆಗತ್ತೆ, ಪಾಸಿಟಿವ್ ಆಗಿ ಆಗತ್ತೆ, ಹೀಲ್ ಆಗತ್ತೆ. ಥರ್ಡ್ ಪಾರ್ಟಿ ಸಿಚುಯೇಷನ್ ಏನೇ ಆಗಿದ್ರು ಹೀಲ್ ಆಗತ್ತೆ. So definitely third party situation end ಆಗತ್ತೆ. ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ ಅಂತ ಹೇಳ್ತೀನಿ. ಒಂದು ಕಮಿಟ್ಮೆಂಟ್ ಕೊಡ್ತಾರೆ, ಒಂದು ಪರ್ಸನಲ್ ಕಮಿಟ್ಮೆಂಟ್ ಕೊಡ್ತಾರೆ, ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡ್ತಾರೆ, ಸಾಲಿಡ್ ಕಮಿಟ್ಮೆಂಟ್ ಕೊಡ್ತಾರೆ. ನೀವೇನೇನ್ ಅನ್ಕೊಳ್ತಾ ಇದ್ರೆ ಅದೆಲ್ಲಾ ವಿಶಸ್ಸು ಫುಲ್ಫಿಲ್ ಆಗುತ್ತೆ. ಸೊ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ವ್ಯಕ್ತಿಯ ಮುಖಾಂತರ ಏನಾದ್ರೂ ಒಂದು ಗುಡ್ ನ್ಯೂಸ್ನ ನೀವು ಕೇಳ್ತೀರಾ ಅಂತ ಹೇಳ್ಬೋದು. ಅವರು ನಿಮ್ಮನ್ನ ಮೀಟ್ ಮಾಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ, ಡಿಸ್ಕಸ್ ಮಾಡ್ತಾರೆ. ಸೊ ಇಷ್ಟು ವರ್ಷಗಳ ಕಾಲ, ಇಷ್ಟು ತಿಂಗಳ ಕಾಲ ಏನಕ್ಕೆ ನಾನು ನಿನ್ ಜೊತೆಗೆ ಮಾತಾಡಿಲ್ಲ, ಪ್ರತಿಯೊಂದನ್ನು ಕೂಡ ಅವರು ನಿಮ್ಗೆ ಅರ್ಥ ಮಾಡಿಸ್ತಾರೆ. ಸೊ ಡೆಫಿನೆಟ್ಲಿ ಇವಾಗ ಯಾರನ್ನು ಕೂಡ ಕಳ್ಕೊಳಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಎಲ್ಲೊಂದ್ ಕಡೆ ಅವರು ಸಿಂಗಲ್ ಪೇರೆಂಟ್ ಆಗಿರೋದ್ರಿಂದ ನಿಮ್ಮ ಪರ್ಸನ್ಗೆ ಅವರ ತಾಯಿ ಅಂದ್ರೆ ಅವ್ರಿಗೆ ತುಂಬಾನೇ ಇಷ್ಟ. ಅವ್ರು ಯಾವ್ದೇ ಕಾರಣಕ್ಕೂ ಅವ್ರ ತಾಯಿನ ಬಿಟ್ಕೊಡಕ್ ಸಾಧ್ಯನೇ ಇಲ್ಲ ಫಾರ್ now. But definitely ಅವ್ರಿಗೆ ನಿಮ್ಮ ಪ್ರೀತಿನೂ ಬೇಕು, ಅವರ ತಾಯಿ ಪ್ರೀತಿನೂ ಬೇಕು. ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡಿ ಯಾರಿಗೂ ನೋವು ಆಗದೆ ಇರೋ ಹಾಗೆ ಈ ಒಂದು ಕನೆಕ್ಷನ್ ಅಲ್ಲಿ ಆಕ್ಷನ್ ತಗೊಳ್ತಾರೆ ಅಂತ ಹೇಳ್ತಾ, ವೇಟ್ ಮಾಡಿ, ಪಾಸಿಟಿವ್ ಆಗಿರಿ ಅಂತ ಹೇಳ್ತಾ, thank you so much guys. ಯಾರೆಲ್ಲ ಸಾರ್ಡ್ ಲೈಟ್ ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ಥರ್ಡ್ ಪಾರ್ಟಿ ಸಿಚುಯೇಷನ್ ಯಾವಾಗ ಎಂಡ್ ಆಗುತ್ತೆ ಅಂಡ್ ಥರ್ಡ್ ಪಾರ್ಟಿ ಸಿಚುಯೇಷನ್ ಉದ್ದೇಶ ಏನು, ಏನಕ್ಕೆ ನಿಮ್ಮ ಕನೆಕ್ಷನ್ ಅಲ್ಲಿ ಇದೆ, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. So let's begin. Okay, so bottom of the card Page of Wands ಇದೆ. So guys, one second. Okay, so guys, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಇಲ್ಲಿ we have Ace of Swords, Page of Wands, Magician and Temperance, Ten of Swords, Two of Pentacles, Eight of Cups, Four of Swords ಮತ್ತೆ Four of Pentacles. Okay, so guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಸೊ ಫಸ್ಟ್ಲಿ ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ರ, I think ಈ ಒಂದು ವ್ಯಕ್ತಿ, ನಿಮ್ಮ ವ್ಯಕ್ತಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ನಿಮ್ಮನ್ನ ಹೊರತುಪಡಿಸಿ ಬೇರೆ ಒಂದು ಕನೆಕ್ಷನ್ ಅಲ್ಲಿ ಇದ್ರು, ಬೇರೆ ಒಂದು ಸ್ವಾರ್ಥದಿಂದ ನಿಮ್ಮನ್ನ ಬಿಟ್ಟು ಆ ಒಂದು ವ್ಯಕ್ತಿಗಳ ಹಿಂದೆ ಹೋದ್ರು, ಆ ಒಂದು ವ್ಯಕ್ತಿಗಳಿಗೆ, ಆ ಒಂದು ವ್ಯಕ್ತಿಗೋಸ್ಕರ ನಿಮ್ಮನ್ನ ಬಿಟ್ಟು ಹೋದ್ರು, ನಿಮ್ಮ ಪ್ರೀತಿ ನಿಮ್ಮ ಕೇರ್ನ ತೊರೆದೋದ್ರು. ಬಟ್ ಇವಾಗ ಆ ಒಂದು ವ್ಯಕ್ತಿ ತುಂಬಾನೇ ಸಫರ್ ಮಾಡ್ತಾ ಇದ್ದಾರೆ. ಸೊ ನಾನೊಂದು ರಾಂಗ್ ಡಿಸಿಷನ್ ತಗೊಂಡೆ, ನನ್ನ ವ್ಯಕ್ತಿನ ನಾನು ಬಿಡಬಾರ್ದಾಗಿತ್ತು, ಆ ಒಂದು ವ್ಯಕ್ತಿ ಜೊತೆಗೆ ಬ್ರೇಕಪ್ ಮಾಡಬಾರ್ದಾಗಿತ್ತು, ಆ ಒಂದು ವ್ಯಕ್ತಿ ಜೊತೆಗೆ ನಾನು ಲಾಂಗ್ ಡಿಸ್ಟೆನ್ಸ್ ಆಗ್ಬಾರ್ದಾಗಿತ್ತು, ಅವ್ರ ಜೊತೆಗೆ ನಾನು ಮಾತಾಡ್ಕೊಂಡು ಅವ್ರ ಜೊತೆ ಎಲ್ಲಾನು ಕೂಡ ನಾನು ಪ್ರೀತಿಯಿಂದ ಬದುಕ್ಬೇಕಾಗಿತ್ತು, ನಾನು ಯಾಕೆ ಈ ಥರದ್ದೆಲ್ಲ ನಾನು ಮಾಡ್ಕೊಂಡೆ ಅಂತ ತುಂಬಾನೇ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಗಿಲ್ಟ್ ಫೀಲ್ ಮಾಡ್ತಾ ಇದ್ದಾರೆ, ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ. So this person is not at all happy ಅಂತ ನಾನು ಹೇಳ್ಬೋದು. ಈ ಒಂದು ವ್ಯಕ್ತಿ ಖುಷಿಯಾಗಿಲ್ಲ, ಸಫರ್ ಮಾಡ್ತಾ ಇದ್ದಾರೆ. I think ತುಂಬಾನೇ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ನೀವಿಲ್ದೆ ಆ ಒಂದು ವ್ಯಕ್ತಿಗೆ ಪ್ರತಿಯೊಂದು ವಿಚಾರನೂ ಕೂಡ ತುಂಬಾನೇ ಕಷ್ಟ ಆಗ್ತಾ ಇದೆ. ಅವರ ಜೀವನದಲ್ಲಿ, ಅವ್ರ ಲೈಫಲ್ಲಿ ಎಲ್ಲಾನು ಕೂಡ ಸ್ಟಕ್ ಎನರ್ಜಿ ಇದೆ, ಬ್ಲಾಕೇಜಸ್ ಇದೆ, ಪ್ರಾಬ್ಲಮ್ಸ್ ಇದೆ. I think financial problems ಇದೆ, ಕರಿಯರ್ ಪ್ರಾಬ್ಲಮ್ಸ್ ಇದೆ, ಏನನ್ನೂ ಕೂಡ ಬ್ಯಾಲೆನ್ಸ್ ಮಾಡಕ್ ಆಗ್ತಾ ಇಲ್ಲ, ಒದ್ದಾಡ್ತಾ ಇದ್ದಾರೆ. They are suffering a lot from without you ಅಂತ ನಾನು ಹೇಳ್ಬೋದು. ಸೊ ನೀವಿಲ್ದೆ ಅವರ ಜೀವನ ತುಂಬಾನೇ ಕಷ್ಟ ಇದೆ, ತುಂಬಾನೇ ತುಂಬಾನೇ ಅವ್ರು ಅನ್ಕೊಂಡಿರ್ಲಿಲ್ಲ ದಟ್ ನನ್ನ ಒಂದು ವ್ಯಕ್ತಿನ ಬಿಟ್ಟು ನಾನು ಹೋದ್ರೆ ನಾನು ತುಂಬಾ ಚೆನ್ನಾಗಿರ್ತೀನಿ, ಈ ಒಂದು ವ್ಯಕ್ತಿ ನೆನಪೇ ನನಗೆ ಬರೋದಿಲ್ಲ ಅಂತ ಅವ್ರು ತುಂಬಾನೇ ಟ್ರೈ ಮಾಡಿದ್ದಾರೆ. ಈ ಒಂದು ವ್ಯಕ್ತಿಯ ನೆನಪಿಂದ ನಾನು ತುಂಬಾ ದೂರ ಹೋಗ್ಬೇಕು, ಇವ್ರನ್ನ ಮರ್ತ್ಬಿಟ್ಟು ನಾನು ಒಂದು ಆಯ್ಕೆ ಮಾಡ್ಕೊಂಡಿದ್ದೀನಿ, ಆ ಒಂದು ವ್ಯಕ್ತಿ ಜೊತೆ ನಾನು ತುಂಬಾ ಚೆನ್ನಾಗಿರ್ಬೇಕು ಅಂತ. ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿಗೆ ಚೀಟಿಂಗ್ ನಡೀತಾ ಇದೆ, ಚೀಟಿಂಗ್ ಆಗಿದೆ ಅಂತ ಹೇಳ್ಬೋದು. ನಿಮ್ಗೆ ಹೆಂಗೆ ಚೀಟ್ ಮಾಡಿ ಆ ಒಂದು ವ್ಯಕ್ತಿ ಬೇರೆಯವ್ರ ಹಿಂದೆ ಹೋದ್ರು, ಅದೇ ರೀತಿ ಆ ಒಂದು ವ್ಯಕ್ತಿಗಳಿಂದ ನಿಮ್ಮ ವ್ಯಕ್ತಿ ತುಂಬಾ ಸಫರ್ ಮಾಡ್ತಾರೆ. I think third party situation ಅಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ ಅಂತ ಹೇಳ್ಬೋದು. ಸೊ ಆ ಒಂದು ವ್ಯಕ್ತಿಗಳಿಗೋಸ್ಕರ ನಿಮ್ಮ ವ್ಯಕ್ತಿ ಏನ್ ನಿಮ್ಮನ್ನ ದೂರ ಮಾಡ್ಕೊಂಡ್ರು, ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ಬೇರೆಯವರಿಗೋಸ್ಕರ ನಿಮ್ಮ ವ್ಯಕ್ತಿನ ದೂರ ಮಾಡ್ಕೊಳ್ತಾ ಇದ್ದಾರೆ. I think ಈ ಒಂದು ವ್ಯಕ್ತಿ, ಆ ಒಂದು ವ್ಯಕ್ತಿ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿನ ತುಂಬಾನೇ I think manipulate ಮಾಡ್ತಾ ಇದ್ರು, ಒಂದು ಭ್ರಮೆನಲ್ಲಿ ಹೋಗಿಸ್ತಾ ಇದ್ರು, ಒಂದು ಇಲ್ಯೂಷನ್ ಅಲ್ಲಿ ಇದ್ರು. ಇಷ್ಟು ದಿನಗಳ ಕಾಲ ನಿಮ್ಮ ವ್ಯಕ್ತಿ ಒಂದು ಇಲ್ಯೂಷನ್, ಒಂದು ಭ್ರಮೆನಲ್ಲಿ ಬದುಕ್ತಾ ಇದ್ರು. ದಟ್ ನಾನು ಅನ್ಕೊಂಡಿದ್ ಎಲ್ಲಾನು ಆಗ್ಬಿಡುತ್ತೆ, ನಾನು ಅನ್ಕೊಂಡಿದ್ ಎಲ್ಲಾನು ಕೂಡ ಪರ್ಫೆಕ್ಟು, ನಾನು ತುಂಬಾ ಚೆನ್ನಾಗಿ ಇದ್ಬಿಡ್ತೀನಿ, ಲಕ್ಸುರಿಯಸ್ ಲೈಫ್ನ ಲೀಡ್ ಮಾಡ್ತೀನಿ, ಸೊ ನನ್ಗೇನು ಕೂಡ ಪ್ರಾಬ್ಲಮ್ಸ್ ಬರೋಲ್ಲ, ನಾನು ತುಂಬಾನೇ ಖುಷಿಯಾಗಿರ್ತೀನಿ, ಹ್ಯಾಪಿಯಾಗಿರ್ತೀನಿ, ಸಂತೋಷವಾಗಿರ್ತೀನಿ. ಸೊ ಯಾರು ಇರ್ಲಿ ಬಿಡ್ಲಿ, ನಾನು ತುಂಬಾ ಖುಷಿಯಾಗಿರ್ತೀನಿ, I will be very happy, ಈ ತರ ಎಲ್ಲ ತಿಳ್ಕೊಂಡು ಒಂದು ಭ್ರಮೆನಲ್ಲಿ ಬದುಕ್ತಾ ಇದ್ರು. ಬಟ್ ಅವರ ಲೈಫಲ್ಲಿ ಯಾವಾಗ ಕರ್ಮ ಅವ್ರಿಗೆ ಸಿಕ್ತು, ಅವ್ರಿಗೆ ಡೆಫಿನೆಟ್ಲಿ ನಿಮ್ಮ ಬಗ್ಗೆ ರಿಯಲೈಸೇಷನ್ ಆಯ್ತು. I think ಈ ಒಂದು ಸಪ್ರೇಷನ್ ನಿಮ್ಮಿಬ್ಬರ ಮಧ್ಯೆ ಏನಾಗಿದೆ ಅದು I think it is worth ಅಂತ ನಾನು ಹೇಳ್ಬೋದು. ಇದು ಅಗತ್ಯ ಇತ್ತು ನಿಮ್ಮ ಕನೆಕ್ಷನ್ ಅಲ್ಲಿ, ಇದೊಂದು ರೀಸನ್ ಇತ್ತು ನಿಮ್ಮ ಲೈಫಲ್ಲಿ ಆಗಬೇಕು ಅಂತ. ಡೆಫಿನೆಟ್ಲಿ ಆ ಒಂದು ಸೆಪ್ರೇಷನ್ ಇಂದ ನಿಮ್ಮ ವ್ಯಕ್ತಿ ತುಂಬಾನೇ ಪಾಠ ಕಲಿತಾ ಇದ್ದಾರೆ. ಸೊ ಲೈಕ್ ಯಾರನ್ನೂ ಕೂಡ ನಾವು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು, ಯಾರನ್ನೂ ಕೂಡ ನಾವು ನೋಸ್ಬಾರ್ದು, ಹರ್ಟ್ ಮಾಡಬಾರ್ದು, ಪೇನ್ ಮಾಡಬಾರ್ದು, ಯಾರನ್ನೂ ಕೂಡ ನಾವು ಹೀಯಾಳಿಸಿ ಮಾತಾಡಬಾರ್ದು, ಅಸಡ್ಡೆ ಮಾಡಬಾರ್ದು. ಅಂಡ್ ಇದರಿಂದ ಎಲ್ಲಾನು ಕೂಡ ಪಾಠ ಕಲ್ತಿದ್ದಾರೆ. I think ಈ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಏನಕ್ಕೆ ನಿಮ್ಮ ಕನೆಕ್ಷನ್ ಅಲ್ಲಿ ಬಂತು ಅಂದ್ರೆ, I think past life karma. So ಒಂದು ನಿಮ್ಮ ಇಬ್ಬರ ಜೀವನದಲ್ಲಿ ಒಂದು ಪಾಸ್ಟ್ ಲೈಫ್ ಕರ್ಮ ಇತ್ತು. ಆ ಒಂದು ಪಾಸ್ಟ್ ಲೈಫ್ ಕರ್ಮದಿಂದ ಆ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದ್ರು, ನಿಮ್ಮಿಬ್ಬರ ಮಧ್ಯೆ ಸಪ್ರೇಷನ್ ತಂದಿಟ್ರು. ಬಟ್ ಡೆಫಿನೆಟ್ಲಿ ಈ ಒಂದು ಸಪ್ರೇಷನ್ ಅಗತ್ಯ ಇತ್ತು, ಹಾಗಾಗಿ ಸಪ್ರೇಷನ್ ಆಗಿದೆ. ಬಟ್ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಕಮ್ಯುನಿಕೇಶನ್ ಮಾಡ್ತಾರೆ. I think ಈ ಒಂದು ವ್ಯಕ್ತಿಗೆ ನೀವು ಅವರು ನಿಮ್ಮ ಹತ್ರ ಬಂದು ಸೆಕೆಂಡ್ ಚಾನ್ಸ್ ಕೇಳ್ತಾರೆ ಅಂತ ಹೇಳ್ತೀನಿ. ಯಾಕಂತಂದ್ರೆ ಈ ಒಂದು ವ್ಯಕ್ತಿಗೆ ಪಾಠ ಕಲ್ತಿದ್ದಾರೆ. ಇವಾಗ ನಾನು ನನ್ನ ಪ್ರೀತಿ ಮಾಡೋರು, ನನ್ನನ್ನ ಅರ್ಥ ಮಾಡ್ಕೊಂಡಿರೋರು ಬೇರೆ ಯಾರು ಇಲ್ಲ ನಿಮ್ಮನ್ನ ಬಿಟ್ರೆ ಅಂತ ಅವ್ರಿಗೆ ಅರ್ಥ ಆಗಿದೆ. ಎಲ್ಲೋ ಒಂದು ಕಡೆ ನಿಮ್ಮ ಜೊತೆಗೆ ನಾನು ಬದುಕಿದ್ರೆ ನಾನು ತುಂಬಾ ಚೆನ್ನಾಗಿರ್ತೀನಿ ಅಂತ ಅವ್ರಿಗೆ ತುಂಬಾನೇ ಕ್ಲಾರಿಟಿ ಇದೆ ಅಂತ ಹೇಳ್ಬೋದು. ಸೊ I think ನೀವು ಇಷ್ಟು ದಿನ ನಿಮ್ಮ ಜೊತೆಗಿದ್ದಾಗ ನಿಮ್ಮ ಪ್ರೀತಿ ಬೆಲೆ ಗೊತ್ತಿರ್ಲಿಲ್ಲ, ನಿಮ್ಮ ಕನೆಕ್ಷನ್ ಬೆಲೆ ಗೊತ್ತಿರ್ಲಿಲ್ಲ. ಸೊ ತುಂಬಾನೇ ಚೀಪಾಗಿ ನೋಡ್ತಾ ಇದ್ರು, ತುಂಬಾ ಅಸಡ್ಡೆ ಮಾಡ್ತಾ ಇದ್ರು, ನೆಗ್ಲೆಕ್ಟ್ ಮಾಡ್ತಾ ಇದ್ರು, ಇಗ್ನೋರ್ ಮಾಡ್ತಾ ಇದ್ರು, ಅವಾಯ್ಡ್ ಮಾಡ್ತಾ ಇದ್ರು. ಬಟ್ ಇವಾಗ ನಿಮ್ಮ ವ್ಯಕ್ತಿಗೆ ಯಾವಾಗ ಅವರ ಕರ್ಮ ಅವ್ರಿಗೆ ಸಿಕ್ತು, ಯಾವಾಗ ಅವ್ರಿಗೆ ಪಶ್ಚಾತ್ತಾಪದ ಫೇಸ್ ಅವ್ರ ಲೈಫಲ್ಲಿ ಬಂದಿದೆ, ಡೆಫಿನೆಟ್ಲಿ ಎಲ್ಲಾನು ಕೂಡ ಅರ್ಥ ಆಗ್ತಾ ಇದೆ. ಸೊ ಆಕ್ಚುಲ್ ಲವ್ ಅಂದ್ರೆ ಏನು, ಜೀವನ ಅಂದ್ರೆ ಏನು, ರಿಲೇಶನ್ಶಿಪ್ ವ್ಯಾಲ್ಯೂ ಅಂದ್ರೆ ಏನು, ಪ್ರತಿಯೊಂದನ್ನು ಕೂಡ ಈ ಒಂದು ವ್ಯಕ್ತಿಗೆ ಗೊತ್ತಿದೆ. ಸೊ I think ಅವರ ಮಿಸ್ಟೇಕ್ಸ್ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಅವ್ರಿಗೆ ಪ್ರತಿಯೊಂದನ್ನು ಕೂಡ ಹೊಡೆತದಿಂದ ನಿಮ್ಮ ವ್ಯಕ್ತಿ ಪಾಠ ಕಲಿತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ನಿಮ್ಮಿಬ್ರ ಮಧ್ಯ ನ್ಯೂ ಬಿಗಿನಿಂಗ್ಸ್ ಆಗತ್ತೆ, ನ್ಯೂ ಚಾಪ್ಟರ್ ಓಪನ್ ಆಗತ್ತೆ. Because I have Ace of Swords. Ace of Swords ಅಂದ್ರೆ ಒಂದು ಮೇಜರ್ ಕಾರ್ಡ್. ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಒಂದು ನ್ಯೂ ಬಿಗಿನಿಂಗ್ ಆಗತ್ತೆ, ಒಂದು ಪಾಸಿಟಿವ್ ಆಗಿ ನಿಮ್ಮ ಕನೆಕ್ಷನ್ ಟರ್ನ್ ಔಟ್ ಆಗತ್ತೆ. ಸೊ ಇಷ್ಟು ವರ್ಷಗಳ ಕಾಲ ನೀವೇನ್ ವೇಟ್ ಮಾಡ್ತಾ ಇದ್ರ ಒಂದು ವ್ಯಕ್ತಿಗೋಸ್ಕರ, ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಫೋರ್ ಆಫ್ ಸೋರ್ಡ್ಸ್ ಇದೆ. ಸೊ ನಿಮ್ಮ ವ್ಯಕ್ತಿಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ, ತುಂಬಾನೇ ಸ್ಟ್ರೆಸ್ ಅಲ್ಲಿ ಇದ್ದಾರೆ, ಕೋಪದಲ್ಲಿ ಇದ್ದಾರೆ, ಬೇಜಾರಾಗ್ತಾ ಇದೆ ಅವ್ರ ಮೇಲೆ ಅವ್ರಿಗೆ ಎಲ್ಲಾನು ಕೂಡ ಜಿಗುಪ್ಸೆ ಬರೋ ಹಾಗೆ ಆಗ್ತಾ ಇದೆ ಅಂತ ಹೇಳ್ತಾ, so definitely this person will come back to you and definitely this person wants you back ಅಂತ ಹೇಳ್ತಾ, so third party situation end ಆಗಿದೆ ಅಂತಾನೆ ಹೇಳ್ತೀನಿ. So third party situation end ಆಗಿದೆ. ಸೊ ನಿಮ್ಮನ್ನ ಬಿಟ್ಟು ಯಾರಿಗೋಸ್ಕರ ಹೋದ್ರು ಆ ಒಂದು ವ್ಯಕ್ತಿ ನಿಮ್ಮ ವ್ಯಕ್ತಿನ ಬಿಟ್ಟು ಆಲ್ರೆಡಿ ಬೇರೆಯವರ ಜೊತೆಗೆ ಕನೆಕ್ಷನ್ ಅಲ್ಲಿ ಇದ್ದಾರೆ ಅಂತ ಹೇಳ್ತೀನಿ. So third party situation came to an end. It is already dissolved in your connection. Ten of Swords ಇದೆ. ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಡ್ ಆಗಿದೆ. ಖಂಡಿತ ನಿಮ್ಮ ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ they will contact you ಅಂತ ಹೇಳ್ತಾ, thank you so much guys.